ವಿವರಣೆ. ಸತ್ಯನಾರಾಯಣ ಪೂಜೆ ಹಿಂದೂ ಧರ್ಮದಲ್ಲಿ ಬಹಳ ಜನಪ್ರಿಯವಾದ ಒಂದು ಪೂಜೆ. ಇದನ್ನು ಮುಖ್ಯವಾಗಿ ಶುಭ ಸಂದರ್ಭಗಳಲ್ಲಿ ಮತ್ತು ಯಾವುದೇ ಕಷ್ಟ ನಷ್ಟಗಳಿಂದ ಪಾರಾಗಲು ಆಚರಿಸಲಾಗುತ್ತದೆ. ಸತ್ಯನಾರಾಯಣ ಎಂದರೆ ಸತ್ಯದ ರೂಪವಾದ ಭಗವಂತನನ್ನು ಸೂಚಿಸುತ್ತದೆ. ಪೂಜೆಯ ಮಹತ್ವ. ಕಷ್ಟ ನಿವಾರಣೆ. ಸತ್ಯನಾರಾಯಣ ಪೂಜೆಯನ್ನು ಆಚರಿಸುವುದರಿಂದ ಎಲ್ಲಾ ರೀತಿಯ ಕಷ್ಟನಷ್ಟಗಳು ನಿವಾರಣೆಯಾಗುತ್ತವೆ ಎಂಬ ನಂಬಿಕೆಯಿದೆ. ಮನಃಶಾಂತಿ. ಈ ಪೂಜೆಯನ್ನು ಆಚರಿಸುವುದರಿಂದ ಮನಸ್ಸಿಗೆ ಶಾಂತಿ ಮತ್ತು ನೆಮ್ಮದಿ ದೊರೆಯುತ್ತದೆ. ಕುಟುಂಬ ಸೌಖ್ಯ. ಕುಟುಂಬದಲ್ಲಿ ಸಂತೋಷ, ಸಾಮರಸ್ಯ ಮತ್ತು ಪ್ರೀತಿ ವೃದ್ಧಿಯಾಗುತ್ತದೆ. ಆರ್ಥಿಕ ಪ್ರಗತಿ. ಈ ಪೂಜೆಯನ್ನು ಆಚರಿಸಿದರೆ ಆರ್ಥಿಕ ಪ್ರಗತಿಯಾಗುತ್ತದೆ ಎಂಬ ನಂಬಿಕೆಯಿದೆ. ಪುಣ್ಯ ಪ್ರಾಪ್ತಿ. ಈ ಪೂಜೆಯನ್ನು ಆಚರಿಸುವುದರಿಂದ ಭಕ್ತರಿಗೆ ಅಪಾರವಾದ ಪುಣ್ಯ ಪ್ರಾಪ್ತಿಯಾಗುತ್ತದೆ. ಪೂಜೆಯ ವಿಧಾನ. 1. ತಯಾರಿ. ಮನೆಯನ್ನು ಸ್ವಚ್ಛಗೊಳಿಸಿ ಮತ್ತು ಪೂಜಾ ಸ್ಥಳವನ್ನು ಅಲಂಕರಿಸಿ. 2. ಕಲಶ ಸ್ಥಾಪನೆ. ಮಂಗಳ ಕಲಶವನ್ನು ಸ್ಥಾಪಿಸಿ. 3. ಗಣಪತಿ ಪೂಜೆ. ಮೊದಲು ಗಣೇಶನಿಗೆ ಪೂಜೆ ಸಲ್ಲಿಸಿ. 4. ಸತ್ಯನಾರಾಯಣನ ಚಿತ್ರ ಪ್ರತಿಷ್ಠಾಪನೆ. ಸತ್ಯನಾರಾಯಣನ ಚಿತ್ರ ಅಥವಾ ವಿಗ್ರಹವನ್ನು ಪೂಜಾ ಸ್ಥಳದಲ್ಲಿ ಪ್ರತಿಷ್ಠಾಪಿಸಿ. 5. ಪೂಜಾ ಸಾಮಗ್ರಿಗಳು. ಹೂವುಗಳು, ಧೂಪ, ದೀಪ, ಗಂಧ, ಕುಂಕುಮ, ಹಣ್ಣುಗಳು, ತೆಂಗಿನಕಾಯಿ, ಬೆಲ್ಲ, ಪಂಚಾಮೃತ, ನೈವೇದ್ಯ ಇತ್ಯಾದಿಗಳನ್ನು ಅರ್ಪಿಸಿ. 6. ಪೂಜೆ. ಸತ್ಯನಾರಾಯಣನಿಗೆ ಪೂಜೆ ಸಲ್ಲಿಸಿ. ಧೂಪ, ದೀಪ ಬೆಳಗಿಸಿ. ಹೂವುಗಳನ್ನು ಅರ್ಪಿಸಿ. ಮಂತ್ರಗಳನ್ನು ಜಪಿಸಿ. 7. ಕಥೆ ವಾಚನ. ಸತ್ಯನಾರಾಯಣನ ಕಥೆಯನ್ನು ಓದಿ ಅಥವಾ ಕೇಳಿ. 8. ನೈವೇದ್ಯ. ಸತ್ಯನಾರಾಯಣನಿಗೆ ನೈವೇದ್ಯವನ್ನು ಅರ್ಪಿಸಿ. 9. ಆರತಿ. ಸತ್ಯನಾರಾಯಣನಿಗೆ ಆರತಿ ಮಾಡಿ. 10. ಪ್ರಸಾದ ಸೇವನೆ. ಪೂಜೆಯ ನಂತರ ಪ್ರಸಾದವನ್ನು ಸೇವಿಸಿ. ಸತ್ಯನಾರಾಯಣನ ಕಥೆ. ಸತ್ಯನಾರಾಯಣನ ಕಥೆ ಹಲವು ರೂಪಗಳಲ್ಲಿ ಹೇಳಲಾಗುತ್ತದೆ. ಒಂದು ಪ್ರಸಿದ್ಧ ಕಥೆಯ ಪ್ರಕಾರ, ಒಬ್ಬ ಬಡ ಬ್ರಾಹ್ಮಣ ದಂಪತಿಗೆ ತುಂಬಾ ಕಷ್ಟದ ದಿನಗಳು. ಅವರು ಯಾವುದೇ ಕೆಲಸ ಮಾಡಿದರೂ ಯಶಸ್ಸು ಸಿಗುತ್ತಿರಲಿಲ್ಲ. ಒಂದು ದಿನ ಅವರು ಮನೆಯಲ್ಲಿ ಯಾವುದೇ ಆಹಾರವಿಲ್ಲದೆ ತುಂಬಾ ದುಃಖಿತರಾಗಿದ್ದರು. ಆಗ ಅವರ ಮನೆಗೆ ಒಬ್ಬ ಸಂತ ಬಂದರು. ಅವರಿಗೆ ಆಹಾರವಿಲ್ಲದೆ ಇರುವುದನ್ನು ತಿಳಿದ ಸಂತ ಅವರಿಗೆ ಸತ್ಯನಾರಾಯಣನ ಪೂಜೆಯನ್ನು ಮಾಡುವಂತೆ ಸೂಚಿಸಿದರು. ಬ್ರಾಹ್ಮಣ ದಂಪತಿಗಳು ಸಂತನ ಸೂಚನೆಯಂತೆ ಪೂಜೆಯನ್ನು ಮಾಡಿದರು. ಪೂಜೆಯ ನಂತರ ಅವರಿಗೆ ಅನೇಕ ಆಶೀರ್ವಾದಗಳು ದೊರೆತವು ಮತ್ತು ಅವರ ಜೀವನದಲ್ಲಿ ಸಮೃದ್ಧಿ ಉಂಟಾಯಿತು. ಸತ್ಯನಾರಾಯಣ ಪೂಜೆಯ ಸಮಯ. ಸತ್ಯನಾರಾಯಣ ಪೂಜೆಯನ್ನು ಯಾವುದೇ ಶುಭ ಸಂದರ್ಭಗಳಲ್ಲಿ ಮತ್ತು ಯಾವುದೇ ದಿನಗಳಲ್ಲಿ ಆಚರಿಸಬಹುದು. ಆದರೆ ಪೂರ್ಣಿಮೆ, ಏಕಾದಶಿ, ಗುರುವಾರದಂದು ಈ ಪೂಜೆಯನ್ನು ಮಾಡುವುದು ವಿಶೇಷ ಫಲಪ್ರದವೆಂದು ಹೇಳಲಾಗುತ್ತದೆ.
ಸತ್ಯನಾರಾಯಣ ಪೂಜೆಯ ಮಹತ್ವ ಮತ್ತು ಫಲಗಳು. ಸತ್ಯನಾರಾಯಣ ಪೂಜೆಯನ್ನು ಶ್ರದ್ಧಾಭಕ್ತಿಯಿಂದ ಆಚರಿಸುವುದರಿಂದ ಭಕ್ತರಿಗೆ ಅಪಾರವಾದ ಪ್ರಯೋಜನಗಳಿವೆ. ಈ ಪೂಜೆಯನ್ನು ಆಚರಿಸುವುದರಿಂದ ಕಷ್ಟನಷ್ಟಗಳು ನಿವಾರಣೆಯಾಗುತ್ತವೆ, ಮನಸ್ಸಿಗೆ ಶಾಂತಿ ದೊರೆಯುತ್ತದೆ, ಕುಟುಂಬದಲ್ಲಿ ಸಂತೋಷ ಮತ್ತು ಸಾಮರಸ್ಯ ಉಂಟಾಗುತ್ತದೆ, ಆರ್ಥಿಕ ಪ್ರಗತಿಯಾಗುತ್ತದೆ ಮತ್ತು ಪುಣ್ಯ ಪ್ರಾಪ್ತಿಯಾಗುತ್ತದೆ. ಸತ್ಯನಾರಾಯಣ ಪೂಜೆಯನ್ನು ಆಚರಿಸುವುದು ಭಕ್ತರಿಗೆ ಭಗವಂತನ ಆಶೀರ್ವಾದವನ್ನು ಪಡೆಯಲು ಮತ್ತು ತಮ್ಮ ಜೀವನದಲ್ಲಿ ಸುಖ ಸಂತೋಷವನ್ನು ಕಾಣಲು ಒಂದು ಅದ್ಭುತ ಅವಕಾಶವಾಗಿದೆ.